15-1-2025 ಬುಧವಾರ ಬೆಂಗಳೂರಿನ ಗಾಂಧಿ ಭವನದಲ್ಲಿ ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಪದಗ್ರಹಣ ಕಾರ್ಯಕ್ರಮವು ನಡೆಯಿತು. ಕಾರ್ಯಕ್ರಮವನ್ನು ಬೆಂಗಳೂರಿನ ಪೊಲೀಸ್ ಆಯುಕ್ತರಾದ ಶ್ರೀ ಬಿ ದಯಾನಂದ ಅವರು ಆಗಮಿಸಿ ಉದ್ಘಾಟಿಸಿದರು.
IPS ಸನ್ಮಾನ್ಯ ಶ್ರೀ ಬಿ ದಯಾನಂದ ಅವರು, ಬೆಂಗಳೂರು ಮಹಾನಗರ ಅವರ ಅಮೃತ ಹಸ್ತದಿಂದ ಉದ್ಘಾಟನಾ ಸಮಾರಂಭ ನೆರವೇರ್ತಾ ಇದೆ. ನಮ್ಮ ಎಲ್ಲ ಆಹ್ವಾನಿತ ಅತಿಥಿ ಗಣ್ಯರು
ಇದೇ ಸಂದರ್ಭದಲ್ಲಿ ಕಬ್ಬನ್ ಪಾರ್ಕ್ ಬೆಂಗಳೂರು ಸಹಾಯಕ ಆಯುಕ್ತರಾದ ಸಿ ಬಾಲಕೃಷ್ಣ ಅವರು ನಗರದ ಕ್ರೈಮ್ ನಿಯಂತ್ರಣದ ಬಗ್ಗೆ ಸೂಕ್ತ ಮಾರ್ಗದರ್ಶನ ನೀಡಿದರು. ಅವರು ಸಮಾಜದಲ್ಲಿ ಅಪರಾಧಗಳನ್ನು ತಡೆಯುವ ಬಗ್ಗೆ ವಿವರವಾಗಿ ಮಾತನಾಡಿದರು. ಪೊಲೀಸ್ ಮತ್ತು ಸಾರ್ವಜನಿಕರ ನಡುವಿನ ಸಂಬಂಧದ ಬಗ್ಗೆ ವಿವರಿಸಿದರು.
ಹಾಗಾಗಿ ಅದನ್ನು ಕೂಡ ನಾವೆಲ್ಲ ಗಮನ ಹರಿಸ್ಬೇಕು. ಬ್ಯಾಂಕ್ಗಳಲ್ಲಿ ಅಕೌಂಟ್ಗಳು ದುಡ್ಡಿದ್ರೆ, ನಾನು ಹೇಳಿಲ್ಲ ಎಕ್ಸಾಂಪಲ್, ಒಂದು ಮಿನಿಮಮ್ ಖರ್ಚಿಗೆ ಬೇಕಾದ್ರೆ ಸ್ವಲ್ಪ ದುಡ್ಡು ಇಟ್ಕೊಂಡು ಮಿಕ್ಕಿದ್ದೆಲ್ಲ ಫಿಕ್ಸೆಡ್ ಮಾಡ್ಕೋಬೋದು. ಅಥವಾ ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ ಮಾಡೋದು ಇದ್ರೆ ದೊಡ್ಡ ದೊಡ್ಡ ಟ್ರಾನ್ಸಾಕ್ಷನ್ಸ್ಗೆ ನಾವು ಬೇರೆ ಅಕೌಂಟ್ ಇಟ್ಕೊಂಡು, ಸ್ಮಾಲ್ ಟ್ರಾನ್ಸಾಕ್ಷನ್ಸ್ಗೆ ಇನ್ನೊಂದು ಅಕೌಂಟ್ ಇಟ್ಕೊಂಡು ಸ್ವಲ್ಪ ಸೇವ್ ಮಾಡ್ಕೊಂಡ್ರೆ ಉತ್ತಮ. ಸೊ ಇದನ್ನು ಹೇಳಿ ಒಂದು ಎಲ್ಲದಕ್ಕಿಂತ ಇಂಪಾರ್ಟೆಂಟ್ ಅಂದರೆ
ಕಾರ್ಯಕ್ರಮವು ಗಾಂಧಿ ಭವನ ಕಸ್ತೂರ್ಬಾ ಸಭಾಂಗಣದಲ್ಲಿ ಆಯೋಜಿಸಿದ್ದ ಪದಾಧಿಕಾರಿಗಳ ಪದಗ್ರಹಣ, ಹಿರಿಯ ಪತ್ರಕರ್ತರಿಗೆ ಅಭಿನಂದನೆ ಹಾಗೂ ಅಪರಾಧ ತಡೆ ಅರಿವು ಕಾರ್ಯಕ್ರಮ ಅದ್ಧೂರಿಯಾಗಿ ವೈವಿಧ್ಯಮಯವಾಗಿ ಜರುಗಿತು. ಕೇರಾ ಸಂಘದ ಉಪಾಧ್ಯಕ್ಷರಾದ ದಿವಂಗತ ಸಿದ್ದಪ್ಪ ನೇಗಲಾಲ ಅವರಿಗೆ ಮೌನಾಚರಣೆ ಮೂಲಕ ಶ್ರದ್ಧಾಂಜಲಿ ಸಲ್ಲಿಸಲಾಯಿತು. ಮುಖ್ಯ ಅತಿಥಿಗಳಾಗಿ ಎಂ ಸಿದ್ದರಾಜು, ಸದಾಶಿವ ಶೆಣೈ, ಗಂಗಾಧರ ಮೊದಲಿಯಾರ್, ಕರ್ನಾಟಕ ಸಂಪಾದಕರ ಮತ್ತು ವರದಿಗಾರರ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಕಲಾವಿದ ವಿಷ್ಣು, ಅಧ್ಯಕ್ಷರಾದ ಜಿ ನಾಗರಾಜ್, ಉಪಾಧ್ಯಕ್ಷರಾದ ಹಾಗೂ ಇಂದು ಸಂಜೆ ಪತ್ರಿಕೆ ವ್ಯವಸ್ಥಾಪಕ ಸಂಪಾದಕರಾದ ಶ್ರೀಮತಿ ಡಾಕ್ಟರ್ ಜಿ.ವೈ. ಪದ್ಮಾ ನಾಗರಾಜ್, ಹಿರಿಯ ಪತ್ರಕರ್ತರುಗಳಾದ ವೆಂಕಟನಾರಾಯಣ, ಸಚಿವ ಶ್ರೀಧರ್, ಅತಿಥಿಗಳಾಗಿ ಕೇರಾ ಬೆಂಗಳೂರು ಜಿಲ್ಲಾ ಉಪಾಧ್ಯಕ್ಷರಾದ ಡಾಕ್ಟರ್ ರಮೇಶ್ ಶೆಟ್ಟಿ, BNL Ramesh, L Venkatesh, Munesh Kasti, BL Shivakumar, Kera ಉತ್ತರ ಘಟಕದ ಗೌರವಾಧ್ಯಕ್ಷರಾದ ಎಸ್ ಪ್ರಕಾಶ್, ಶ್ರೀನಿವಾಸ್ ನಾಗೇಶ್, ರಾಹುಲ್ ಗೌಡ ಆಗಮಿಸಿ ವೇದಿಕೆ ಅಲಂಕರಿಸಿದರು.
ಈ ಸಂದರ್ಭದಲ್ಲಿ ಮಾಧ್ಯಮದವರು ನೊಂದವರ ಸಮಸ್ಯೆಗಳ ಮೇಲೆ ಬೆಳಕು ಚೆಲ್ಲಲಿ ಎಂದು ಹಿತನ ವಚನಗಳನ್ನು ಆಯುಕ್ತರು ನೀಡಿದರು. ವೇದಿಕೆ ಗಣ್ಯರುಗಳು, ಸಂಘದ ಪದಾಧಿಕಾರಿಗಳು ಸದಸ್ಯರ ಕರ್ತವ್ಯವನ್ನು ಶ್ಲಾಘಿಸಿ ಅವರ ಶೈಲಿಯಲ್ಲಿ ಮಾತನಾಡಿದರು. ಶ್ರೀಧರ್ ಪತ್ರಕರ್ತರನ್ನು, ಹಿರಿಯ ಪತ್ರಕರ್ತರಾದ ಶ್ರೀಧರ್ ಪತ್ರಕರ್ತರನ್ನು ಕುರಿತು ಯಾರಿಗೂ ಹೆದರಬೇಡಿ, ಯಾರನ್ನು ಹೆದರಿಸಬೇಡಿ, ಇದ್ದುದನ್ನು ಇದ್ದಕ್ಕೆ ಸತ್ಯವನ್ನು ಎತ್ತಿ ಹಿಡಿಯಿರಿ, ಅದೆಲ್ಲಕ್ಕೂ ದಾಖಲೆ ಇದ್ದರೆ ಯಾರಿಗೂ ಹೆದರಬೇಕಾಗಿಲ್ಲ ಎಂದರು. ರೋಟರಿ ಕ್ಲಬ್ನ ಸದಸ್ಯರಾದ ಶ್ರೀ BL Shivakumar ಮತ್ತು ಅವರ ತಂಡ ರಾಜ್ಯಾದ್ಯಂತ ಮರಗಳನ್ನು ನೆಡುವ ಮೂಲಕ ಪ್ರಕೃತಿ ಉಳಿಸಲು ಹೊರಟಿರುವ ಪ್ರಕ್ರಿಯೆಯು ಕುರಿತು ಸಮರ್ಪಕವಾದ ಮಾಹಿತಿ ನೀಡಿದರು. ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಶ್ರೀ ಕಲಾವಿದ ವಿಷ್ಣುರವರು ಪ್ರಾಸ್ತಾವಿಕ ನುಡಿಗಳನ್ನಾಡಿ ಸಂಘ ನಡೆದು ಬಂದ ದಾರಿಯನ್ನು ವಿವರಿಸಿ ಸಂಘವು ಸಂಘಟಿತಗೊಂಡು ಕರ್ನಾಟಕದ ಎಲ್ಲ ಭಾಗಗಳಲ್ಲಿ ವ್ಯಾಪಿಸಿದೆ ಎಂದು ವಿವರವಾಗಿ ಹೇಳಿದರು. ಸಂಘಟನೆಯ ಕೆಲಸಗಳಲ್ಲಿ ಕಾರ್ಯೋನ್ಮುಖರಾಗಿ ಅದರ ಬೆಳವಣಿಗೆಗೆ ಕಾರಣರಾದವರನ್ನು ಸ್ಮರಿಸಿದರು. ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ ಶ್ರೀಮತಿ ಗೌರಮ್ಮ, ಶ್ರೀಯುತ ಶಂಕರಾಚಾರ್, ಖಜಾಂಜಿ ಶ್ರೀನಿವಾಸ್ ವೆಂಕಟಾಚಲ, ಕಣಜಿ ಚಂದರ್ ಶೇಖರ್, ಕಣಜಿ ಸತೀಶ್ ಚಂಗಲ್, ಕಣಜಿ ಹೇಮೇಶ್ ಚಂದ್ರಶೇಖರ್, ಗೌತಮ್ ಚಂದ್, ಚೇತನ್ ಬಾಬು, ರಂಜಿತ್, ಶಿವಸುರೇಶ್, ಶ್ರೀಕಾಂತ್ ಗುಟ್ಟಳ್ಳಿ, ಶ್ರೀನಿವಾಸ್, ಕನ್ನಡ ಮಿತ್ರ ವೆಂಕಟಪ್ಪ, ಟೈಗರ್ ಮಂಜುನಾಥ್ ಅವರನ್ನು ಸಂಘದ ವತಿಯಿಂದ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳಾದ K Muniraju Vishwanath, ES Suma, Purushottam, Chetan Babu, Umesh, Changappa, Ashok Gowda Patil ಉಪಸ್ಥಿತರಿದ್ದರು. H Jayanna, Srilatha, Kannada Pasha, Arpita ಮುಂತಾದವರು ಮತ್ತು ಜಿಲ್ಲಾ ಹಾಗೂ ತಾಲೂಕು ಘಟಕದ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ನಿರೂಪಕರಾದ ವೆಂಕಟರಾಜು ಮತ್ತು ಮೌರ್ಯ ಪೂಜಾರಿ ಅಚ್ಚುಕಟ್ಟಾಗಿ ಕಾರ್ಯಕ್ರಮವನ್ನು ನಿರೂಪಿಸಿದರು. ಹಾಗೂ ತುಮಕೂರು ಜಿಲ್ಲೆಯ ತಿಪಟೂರಿನ ಭಾಸ್ಕರ ಪತ್ರಿಕೆಯ ಬಳಗದವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು.